ಡೆಲ್ಲಿಯಲ್ಲಿ ಒಂದು ಕ್ಲಿಯರ್ ಮೆಸೇಜ್ ಕೊಟ್ಟಿದ್ದಾರೆ ಸರ್.
ಏನತ್ರ?
ಇನ್ನು 3.5 ವರ್ಷನೂ ನಾನೇ ಸಿಎಂ, 2028ರ ಚುನಾವಣೆಯಲ್ಲೂ ಕೂಡ ಸಕ್ರಿಯವಾಗಿರ್ತೀನಿ. ಬೇರೆಯವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಆಸೆ ಪಡೋದು ತಪ್ಪಿಲ್ಲ, ಆದ್ರೆ ಶಾಸಕರ ಬೆಂಬಲ ಇಲ್ಲ ಅಂತ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸರ್, ದೆಹಲಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿದ್ದಾರೆ.
ಅದ್ರಲ್ಲಿ ಹೊಸದೇನಿದ್ದಾರೆ? ಹೊಸದೇನಿಲ್ಲ. ಮೊನ್ನೆ ಹೇಳಿದ್ದಾರೆ, ನಿಮ್ಮ ಮುಂದೆ ಹೇಳಿದ್ದಾರೆ ನಾನೇ ಅಂತ. ಹಿಂದೂ ಕೂಡ ಅವ್ರು ಹೇಳಿದ್ದಾರೆ, ಪರೋಕ್ಷವಾಗಿ ಹೇಳಿದ್ದಾರೆ. ಈ ಸಾರಿ ನೇರವಾಗಿ 2 ಸಾರಿ ಹೇಳಿದ್ದಾರೆ. ಮತ್ತು ಇದನ್ನು ನಮ್ಮ ಕೇಳೋದ್ರಾಗ
ಅಂದ್ರೆ
ನಾವು ಕಾಂಪಿಟೇಟರ್ ಅಲ್ಲ, ಆಕಾಂಕ್ಷಿನೂ ಅಲ್ಲ. ಈಗ ನಮಗೆ ಅನ್ವಯಿಸೋದಿಲ್ಲಲ್ಲ ಆ ಸಂದೇಶ.
ಅಲ್ಲ, ಸಿಎಂ ಯಾಕೆ ಈ ಮಾತನ್ನು ಹೇಳ್ಬೇಕಾಯ್ತು ಸರ್?
ಕೆಲವರು
ಸಂದರ್ಭ ಬಂದಿರ್ಬೋದು, ಅವಕಾಶ ಬಂದ್ರೆ ಹೇಳಿದ್ದಾರೆ.
ಅಲ್ಲ, ನಾಯಕತ್ವ ಬದಲಾವಣೆ ಚರ್ಚೆ ಆಗ್ತಿದ್ಯಾ, ಆ ಕಾರಣಕ್ಕೆ ಹೇಳಿದಾರ?
ಅದೇನು ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳಿ. ಅವ್ರನ್ನ ಹೇಳ್ಬೇಕಂತ ಇರ್ಬೇಕು, ಹೇಳಿದ್ದಾರೆ ಅಷ್ಟೇ. ಅದ್ರಲ್ಲಿ ಏನು ಹೊಸದಿದೆ ಹೇಳಿ?
ಒಂದು ಕಡೆ ಸುರ್ಜೇವಾಲ ಅವರು ಬಂದು ಮೀಟಿಂಗ್ ಮಾಡ್ತಾರೆ, ಇನ್ನೊಂದು ಕಡೆ ಅವರು ವರದಿ ತಗೊಂಡು ಹೊರಡ್ತಾರೆ.
ಕರೆಕ್ಟ್.
ದೆಹಲಿಯಲ್ಲಿ ಸಿಎಂ ಇದ್ದಾಗಲೇ ಸಿಎಂ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಸಂದೇಶ ಏನು ಅಂತ?
ಅವ್ರು ಸುರ್ಜೇವಾಲ ಬಂದದ್ದು ಶಾಸಕರ ಸಮಸ್ಯೆ ಕೇಳಲಿಕ್ಕೆ ಬಂದಿದ್ದಾರೆ ಅವರು. ಅವ್ರೇನ್ ನಾಯಕ ಬದಲಾವಣೆ ಮಾಡಬೇಕು ಅಭಿಪ್ರಾಯ ತೊಗೊಳಿಕ್ ಬಂದಿಲ್ಲ. ಅವ್ರು ಬಂದದ ವಿಚಾರ ಬೇರೆ, ಡೆಲ್ಲಿಯಲ್ಲಿ ಚರ್ಚೆ ನಡೀತದ ವಿಚಾರ ಬೇರೆ. ಅಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಚರ್ಚೆ ಇರ್ಬೋದು, ಬೇರೆ ಬೇರೆ ಚರ್ಚೆ ಇರ್ಬೋದು. ನಮ್ಮ ಮಾಹಿತಿ ಪ್ರಕಾರ ಈಗ ನೀವು ಹೇಳೋದು ನಾವು ಕೂಡ ಹೊಸದೇ. ಅದು ನಾನೇ ಇರ್ತೀನಿ ಅಂತ ಹೇಳಿದ್ದಾರೆ. ಆ ಚರ್ಚೆ ಇಲ್ಲಿಯೂ ಆಗಿಲ್ಲ, ನಮ್ಗೆ ಯಾವಾಗ ಕೂಡ ಆಗಿಲ್ಲ ಅಂತ ನಾವು ಹೇಳಿದ್ವಿ. ನಮ್ಮನ್ನು ಸಾಕಷ್ಟು ಸಾರಿ ಕೇಳಿದ್ರಿ, ಅಂಥದ್ದು ಯಾವುದೋ ಆಗಿಲ್ಲ ಅಂತ ನಾವು ಹೇಳಿದ್ವಿ ನಾವು ಕೂಡ. ಈಗ ಅವರೇ ಹೇಳಿದಾರೆ, ಸ್ಪಷ್ಟಪಡಿಸ್ತಾರೆ. ಇನ್ನು ಅದ್ರಲ್ಲಿ ನಾವೇನು ಹೇಳುವಂಥದ್ದು ಏನಿಲ್ಲ.
ನಾಯಕತ್ವ ಬದಲಾವಣೆ ವದಂತಿಗಳಿಗೆ ತೆರೆ ಎಳೆಯುವ ಪ್ರಯತ್ನ ಸರ್.
ಎಳಿಬೇಕು ನೀವು.